ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಆವರಣ ಕೃತಿಯನ್ನು ಮುಂದುವರಿಸೋಣ. ಪ್ರೊಫೆಸರ್ರ ತಾಯಿ ತೀರ್ಕೊಂಡ ನಂತರ ಅವರ ಅಸ್ಥಿ ವಿಸರ್ಜನೆ ಮಾಡೋಕ್ಕೋಸ್ಕರ ಅವರ ತಂಗಿ ಮತ್ತು ತಂಗಿ ಗಂಡನ ಜೊತೆಗೆ ಲಕ್ಷ್ಮಿ ಕಾಶಿ ಕಡೆಗೆ ಬರ್ತಾಳೆ. ಅಲ್ಲಿ ಬಂದಾಗ ಒಬ್ಬ ಆಟೋದವನ ಪರಿಚಯ ಆಗತ್ತೆ. ಅವನ ನೆರವಿನಿಂದ ವಿಶ್ವನಾಥ ದೇವಸ್ಥಾನ ಇತ್ಯಾದಿಗಳನ್ನು ನೋಡ್ಲಿಕ್ಕೆ ಅಂತ ಬರ್ತಾರೆ. ಬಂದಾಗ ಔರಂಗಜೇಬ್ ವಿಶ್ವನಾಥ ಮಂದಿರವನ್ನು ಧ್ವಂಸ ಮಾಡಿ ಕಟ್ಟಿಸಿರೋ ಮಸೀದಿಯ ಬಗ್ಗೆ ಮತ್ತು ಅದನ್ನ ಕಾವಲು ಕಾಯ್ತಿರೋ ಬಂದೂಕಧಾರಿ ಸಿಪಾಯಿಗಳ ಬಗ್ಗೆ ಎಲ್ಲವನ್ನು ಶರ್ಮಾ ವಿವರಣೆ ಮಾಡ್ತಾನೆ. ಮೂರು ದಿನದ ರೈಲು ಪ್ರಯಾಣ, ಇಟಾರ್ಸಿಯಿಂದ ಮಲಗೋಕೆ ಸ್ಥಳವೂ ಸಿಕ್ಕಿರೋದಿಲ್ಲ. ಹಾಗಾಗಿ ವಿಶಾಲಾಕ್ಷಿ ಮತ್ತು ಸುಬ್ಬಣ್ಣ ಬೇಗ ಮಲ್ಕೊಂಡ್ಬಿಟ್ಟಿರ್ತಾರೆ. ಆಯಾಸ ಆಗಿರುತ್ತೆ ಲಕ್ಷ್ಮಿಗೆ, ಆದ್ರೆ ಆಕೆಗೆ ನಿದ್ದೆ ಬರೋದಿಲ್ಲ. ಕಣ್ಣು ಮುಚ್ಚಿದ್ರೆ ಜ್ಞಾನವ್ಯಾಪಿ ಸ ಮಸೀದಿ ಕಣ್ಣಿಗೆ ಕಾಣಿಸ್ತಾ ಇರುತ್ತೆ. ಕಾಶಿಯ ದಿಗಂತ ಪರ್ಯಂತ ತಾನೇ ಎಲ್ಲ ಗುರುತ್ವದ ಕೇಂದ್ರ ಶಕ್ತಿ ಅನ್ನೋ ಹಾಗೆ ಕಾಶಿ ಎದೆ ಮೇಲೆ ಅಮರ್ಕೊಂಡು ಎದೆ ಗೂಡು ಮುರಿದು ಶ್ವಾಸವನ್ನ ಕುಸಿಸಿ ಹೃದಯವನ್ನು ಜಜ್ಜಿ ನಿಂತ ಹಾಗೆ ಅದು ಅನ್ನಿಸ್ತಾ ಇರುತ್ತೆ. ಕಣ್ಣು ಬಿಟ್ರೆ ಸ್ವಲ್ಪ ಬಿಡುಗಡೆ ಅನ್ಸಿ ಉಸಿರು ಸರಾಗ ಆಗ್ತಾ ಇರುತ್ತೆ. ಮಲ್ಕೊಂಡವಳು ಎದ್ದು ಕೂತ್ಕೊಂತಾಳೆ. ಪಕ್ಕದಲ್ಲೇ ಒಂದು ನಲವತ್ತು ಐವತ್ತಡಿ ಕೆಳಗಡೆ ಹರಿತಿರೋ ಗಂಗಾ ನದಿ ಸಪ್ಪಳ ಕೇಳುತ್ತೇನೋ ಅಂತ ಆಲಿಸ್ತಾಳೆ. ಆದ್ರೆ ಏನೂ ಕೇಳೋದಿಲ್ಲ. ಆಗ ಅನ್ಸುತ್ತೆ ಅವಳಿಗೆ, ಇದು ಸದ್ದು ಮಾಡ್ತಾ ಹರಿಯೋ ನದಿ ಅಲ್ಲ, ನಿಶಬ್ದವಾಗಿ ಒಳಗಡೆನೆ ಚಲಿಸುತ್ತೆ. ಅದ್ರ ಜೊತೆಗೇನೆ ಎಷ್ಟೊಂದು ಸಂಸ್ಕೃತಿ, ಮತಗಳು, ಪಂಥಗಳು, ಎಷ್ಟೊಂದು ತರ್ಕ ವ್ಯಾಖ್ಯಾನಗಳು, ಎಷ್ಟು ಬಗೆಯ ವಾಕ್ಯಾರ್ಥಗಳು, ದೇವರನ್ನ ನಂಬೋ ನಂಬದೇ ಇರೋರು ಎಲ್ಲರನ್ನೂ ಆದರಿಸ್ತಾ ಇದೆ. ಧರ್ಮದ ಮೂಲವನ್ನು ಹುಡುಕ್ಬೇಕು ಅಂದ್ರೆ ಈ ನದಿ ತೀರಕ್ಕೆ ಹೋಗ್ಬೇಕು. ಅದು ಕೂಡ ನಿಶಬ್ದವಾದ ಚಲನೆ ಅದರದ್ದು. ಹೋಗಿ ಅದರ ದಡದಲ್ಲಿ ಕೂತ್ಕೋಬೇಕು ಅಂತ ಲಕ್ಷ್ಮಿಗೆ ಅನ್ಸುತ್ತೆ. ವಿಶಾಲಾಕ್ಷಿ ಮತ್ತು ಸುಬ್ಬಣ್ಣ ಅವ್ರಿಗೆ ಎಚ್ಚರಿಕೆ ಆಗದೆ ಇರೋ ಹಾಗೆ ಎದ್ದೇಳ್ತಾಳೆ. ಬಾಗಿಲಿಗೆ ಹೊರಗಡೆಯಿಂದ ಬೀಗ ಹಾಕೊಂಡು ಗಲ್ಲಿಗಳನ್ನು ದಾಟಿ ಘಟ್ಟಕ್ಕೆ ಬರ್ತಾಳೆ. ಬೆಳದಿಂಗಳಿರುತ್ತೆ. ಚಂದ್ರನನ್ನ ಪ್ರತಿಫಲಿಸ್ತಾ ನದಿ ಉದ್ದನೆ ಕನ್ನಡಿ ಹಾಗೆ ಹೊಳಿತಾ ಇರುತ್ತೆ. ಎಡಕ್ಕೆ ತಿರುಗಿ ನೋಡ್ತಾಳೆ. ಅಲ್ಲಿ ಜ್ಞಾನವ್ಯಾಪಿ ಮಸೀದಿ ಒಂದು ಅಹಂಕಾರದ ಮತ್ತು ಅಕ್ರಾಮಕದ ಪ್ರತೀಕ ಅನ್ನೋ ಹಾಗೆ ನಿಂತಿರದ ನಿಂತಿದೆ ಅಂತ ಆಕೆಗೆ ಅನ್ಸುತ್ತೆ. ತನ್ನ ದಡದಲ್ಲೇ ಅಡರ್ಕೊಂಡು ನಿಂತಿರೋ ಇದ್ರ ಪರಿವೇನೇ ಇಲ್ವೇನೋ ಅನ್ನೋ ಹಾಗೆ ನದಿ ತನ್ನ ಪಾಡಕ್ಕೆ ತಾನು ಹರಿತಾ ಇರುತ್ತೆ. ಮಂದಿರವನ್ನ ನಾಶ ಮಾಡೋದಕ್ಕೆ ಔರಂಗಜೇಬ್ನ ಹುಕುಂ ಬಂದಿದೆ, ಜನಗಳು ರೊಚ್ಚಿಗೇಳ್ತಾರೆ ಅಂದ್ಬಿಟ್ಟು ಮುನ್ನೆಚ್ಚರಿಕೆಯಿಂದ ಸುಬೇದಾರ್ ಗಲ್ಲಿ ಗಲ್ಲಿಗಳಿಗೂ ಮುಸ್ಲಿಂ ಸೈನಿಕರನ್ನ ಆಯ್ದು ನಿಯೋಜಿಸಿರ್ತಾನೆ. ಗುಡಿಯ ಪೂಜಾರಿಗಳಿಗೆ ವಾಸನೆ ಬಡಿಯುತ್ತೆ ಇದರದು. ಮಂದಿರವನ್ನ ಇವರು ನಾಶ ಮಾಡ್ತಾರೆ, ಅದನ್ನ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗದೆ ಇರಬಹುದು. ಇನ್ನು ವಿಗ್ರಹವನ್ನಾದ್ರೂ ರಾತ್ರೋರಾತ್ರಿ ಉಳಿಸೋಣ ಅಂತ ಹೇಳ್ಬಿಟ್ಟು ಎಲ್ಲ ಅರ್ಚಕರುಗಳು ಸೇರ್ಕೊಳ್ತಾರೆ. ಗರ್ಭಗುಡಿಯ ಲಿಂಗವನ್ನ ವಿಸರ್ಜಿಸ್ತಾರೆ, ಸಾಗಿಸ್ತಾರೆ. ಗುಡಿ ಪಕ್ಕದಲ್ಲಿದ್ದಂತಹ ಜ್ಞಾನವ್ಯಾಪಿ ಜ್ಞಾನದ ಬಾವಿಗೆ ಇಳಿಸ್ತಾರೆ. ಗುರುತು ಸಿಕ್ಕದ ಹಾಗೆ ಮಣ್ಣು ಮುಚ್ಚಿ ನೆಲವನ್ನ ಮಟ್ಟ ಮಾಡ್ಬಿಡ್ತಾರೆ.
ಮಾರನೇ ದಿವಸ ಮಂದಿರವನ್ನ ಕೆಡದವರಿಗೆ ಇದು ಗೊತ್ತಾಗೋದಿಲ್ಲ. ಹಾಗಾಗಿ ಮೂಲ ವಿಶ್ವನಾಥ ಲಿಂಗ ಅಲ್ಲೇ ಇರುತ್ತೆ. ರಿಕ್ಷಾದವನು ಎಷ್ಟೊಂದು ತಿಳ್ಕೊಂಡಿದ್ದಾನಲ್ಲ, ಇದೆಲ್ಲ ಅವನೇ ಹೇಳಿದ್ದು ಅಂತ ಲಕ್ಷ್ಮಿ ಅನ್ಕೊಳ್ತಾಳೆ. ಆದ್ರೆ ಇದು ಬರೀ ರಿಕ್ಷಾದವನಲ್ಲ, ಕಾಶಿಯ ಪ್ರತಿಯೊಬ್ಬ ವ್ಯಾಸಿ ವಾಸಿಗೂ ಕೂಡ ಇದೆಲ್ಲವೂ ತಿಳಿದಿರುತ್ತೆ. ಅಷ್ಟರಲ್ಲಿ ಹಿಂದ್ಗಡೆಯಿಂದ ಬೂಟ್ಕಾಲಿನ ಸದ್ದು ಕೇಳುತ್ತೆ. ಲಕ್ಷ್ಮೀನ್ ಯಾರೋ ಕೇಳ್ತಾರೆ, ಯಾರಮ್ಮ ನೀವು, ಒಬ್ಳೆ ಹೆಂಗಸು ಅಂತ ಅಂದಾಗ ಈಕೆ ಸುತ್ತಮುತ್ತ ನೋಡ್ತಾಳೆ. ಈಕೆ ಒಬ್ಳೇ ಏನಿರೋದಿಲ್ಲ. ಮೆಟ್ಟಿಲ ಮೇಲೆ ಅಲ್ಲಲ್ಲಿ ಕೆಲವರು ಕೂತ್ಕೊಂಡು ನದಿಯನ್ನ ದಿಟ್ಟಿಸ್ತಾ ಇರ್ತಾರೆ, ಕೆಲವರು ಧ್ಯಾನ ಮಾಡ್ತಾ ಇರ್ತಾರೆ, ಅಥವಾ ಆ ನಿಶಬ್ದವನ್ನ ಸೆಳ್ಕೊಳ್ತಾ ಇದ್ದಾರಾ ಅಂತ ಈಕೆಗೆ ಅನ್ಸುತ್ತೆ. ಯಾವ ಊರು ನಿಮ್ದು, ಯಾವ ದೇಶದವರು, ಯಾವ ಧರ್ಮಶಾಲೆಯಲ್ಲಿ ಇಳ್ಕೊಂಡಿದ್ದೀರಾ, ಈ ಹೊತ್ತಲ್ಲಿ ಇಲ್ಲಿಗೆ ಯಾಕೆ ಬಂದಿದ್ದೀರಾ ಅಂತೆಲ್ಲ ಕೇಳ್ತಾನೆ ಬಂದವನು. ಬೀಡಿ ಹೊಗೆ ವಾಸನೆನೂ ಅವನ ಜೊತೆಗೆ ಇರುತ್ತೆ. ನೀರಿನ ಹತ್ರ ಇಳಿಬೇಡಿ, ಒಬ್ಬರೇ ಹೆಂಗಸರು, ಪುಂಡ ಪೋಖ್ರಿಗಳಿರ್ತಾರೆ, ಎಚ್ಚರಿಕೆ ಇರಲಿ ಅಂತ ಹೇಳ್ಬಿಟ್ಟು ಹೇಳಿದವನು ದಶಾಶ್ವಮೇಧ ಘಟ್ಟದ ಕಡೆಗೆ ಹೋಗ್ತಾನೆ. ಈಕೆ ಬಲಗಡೆಗೆ ತಿರುಗಿ ನೋಡ್ತಾಳೆ. ದೂರದಲ್ಲಿ ಹತ್ತಿಪ್ಪತ್ತು ದೋಣಿಗಳನ್ನ ಕಟ್ಟಿ ಹಾಕಿರ್ತಾರೆ. ತಾನು ನಿಂತ ಜಾಗದಲ್ಲೇ ಮೆಟ್ಟಲಿನ ಮೇಲೆ ಕೂತ್ಕೊಂತಾಳೆ. ಎಷ್ಟೋ ಹೊತ್ತು ಕೂತ್ಕೊಂತಾಳೆ. ಚಂದ್ರ ಪಶ್ಚಿಮಕ್ಕೆ ವಾಲ್ತಾ ಇರುತ್ತೆ. ಸ್ವಲ್ಪ ಮಂಕಾಗಿದೆ ಅನ್ಸುತ್ತೆ. ಇವತ್ತು ಯಾವ ತಿಥಿ, ಕೃಷ್ಣ ಪಕ್ಷನೋ ಶುಕ್ಲ ಪಕ್ಷನೋ, ಯಾವ ಪಕ್ಷದಲ್ಲಿ ಎಷ್ಟು ಹೊತ್ತಿಗೆ ಕಾಣಿಸ್ಕೊಂಡು ಎಷ್ಟು ಹೊತ್ತಿಗೆ ಮುಳುಗುತ್ತೆ, ಇದೆಲ್ಲವನ್ನು ಸುಬ್ಬಣ್ಣ ಭಾವನ ಹತ್ರ ಹೇಳಿಸ್ಕೋಬೇಕು. ಅಯ್ಯ ಅವ್ರಿಗಂತೂ ಗೊತ್ತೇ ಇರುತ್ತೆ. ಆದ್ರೆ ಇನ್ನು ಅವ್ರು ತುಮಕೂರು ಸೇರ್ಬಿಡ್ತಾರೆ, ಈ ವಯಸ್ಸಲ್ಲಿ ಒಬ್ಬರೇ ಹೇಗಿರಕ್ ಸಾಧ್ಯ ಅಂತ ಹೇಳಿ ಆಕೆ ಪ್ರೊಫೆಸರ್ ತಂದೆ ಬಗ್ಗೆ ಯೋಚನೆ ಮಾಡ್ತಾಳೆ. ಕತ್ತಲಾದ್ರೂ ತನಗೇನು ಭಯ ಇಲ್ಲ, ಪುಂಡ ಪೋಖರಿಗಳ ಸೀನುಗಳನ್ನೆಲ್ಲ ಎರಡು ಮೂರು ಟೇಕ್ಗಳಲ್ಲಿ ಪರ್ಫೆಕ್ಟ್ ಆಗಿ ಚಿತ್ರಿಸಿದ್ದೀನಲ್ಲ ಅಂತ ಧೈರ್ಯ ತಂದ್ಕೊಳ್ತಾ ಇರ್ತಾಳೆ. ತಕ್ಷಣ ಆಕೆಗೆ ಒಂದು ವಿಷಯ ಹೊಳೆಯುತ್ತೆ. ಮಂದಿರ ನಾಶ ಮಾಡೋದನ್ನ ನೋಡೋಕೆ ಖ್ವಾಜಾ ಜಹಾನ್ನ ಜೊತೆಗೆ ಹಮ್ದುಲ್ಲಾಹ್ ಕುಫಿ ಕೂಡ ಕಾಶಿಗೆ ಬರಬೇಕು. ನನ್ನ ಮನಸ್ಸಲ್ಲಿ ಹುಟ್ಟಿದ ಅಸ್ಪಷ್ಟ ಆಲೋಚನೆಗಳನ್ನ ಮರುದಿವಸ ಹಮ್ದುಲ್ಲಾಹ್ರಿಗೆ ಹೇಳಿ ಶೀಘ್ರವಾಗಿ ಕಾಶಿಗೆ ಹೋಗೋ ವಿಧಾನವನ್ನ ಕೇಳಿದೆ. ಆಲೋಚಿಸಿ ನಾಳೆ ದೋ ದಾರಿ ಸೂಚಿಸುವುದಾಗಿ ಅವ್ರು ಹೇಳಿದ್ರು. ಮರುದಿನ ಅಂದ್ರು, ಕಾಶಿಗೆ ಹೋಗಿ ಕಣ್ಣಾರೆ ನೋಡೋ ನಿನ್ನ ಉತ್ಸಾಹದಿಂದ ನನಗೂ ಉತ್ಸಾಹ ಬಂದಿದೆ. ಅಜ್ಞಾನದ ಶ್ರದ್ಧಾ ಕೇಂದ್ರವಾದ ಅದರ ನಾಶವನ್ನ ನೋಡೋ ಪುಣ್ಯ ನನಗೂ ಇರ್ಲಿ. ಮಂದಿರ ನಾಶದ ವಿವರವನ್ನ ನಾನೇ ಕಣ್ಣಾರೆ ನೋಡಿ ದಾಖಲಿಸ್ಕೊಂಡು ತರ್ತೀನಿ. ನನಗೆ ಸಹಾಯಕನಾಗಿ ಖ್ವಾಜಾ ಜಹಾನ್ ಬಂದ್ರೆ ಅನುಕೂಲ. ಇದು ತುರ್ತು ಸಂಗತಿಯಾಗಿದ್ರಿಂದ ಇವತ್ತೇ ಮಂಜೂರಾತಿ ದಯಪಾಲಿಸಿ ಅಂತ ವಜೀರ್ಗೆ ಅಜಮ್ರಿಗೆ ಅಹ್ವಾಲ್ ಮಾಡ್ತೀನಿ, ಹೇಗಾಗುತ್ತೋ ನೋಡೋಣ ಅಂತ ಅಂದಿರ್ತಾರೆ. ಆ ಸಂಜೆನೆ ಹೋಗ್ಲಿಕ್ಕೆ ಮಂಜೂರಾತಿ ಕೂಡ ದೊರಕಿರುತ್ತೆ. ಅಷ್ಟು ಮಾತ್ರ ಅಲ್ಲ, ಟಪಾಲು ಒಯ್ಯೋರ್ ಜೊತೆಗೆ ನಮ್ಮಿಬ್ಬರಿಗೂ ಪ್ರಯಾಣದ ವ್ಯವಸ್ಥೆಯನ್ನ ಮಾಡೋದಾಗಿ ಹೇಳಿರ್ತಾರೆ ಅಂತೆಲ್ಲ ಯೋಚನೆ ಮಾಡ್ತಾಳೆ. ಅಂದ್ರೆ ಇದು ಔರಂಗಜೇಬ್ನ ಕಥೆಯನ್ನ ಹೇಳ್ತಾ ಇದ್ದೀನಲ್ಲ ಮಧ್ಯ ಮಧ್ಯದಲ್ಲಿ, ಅದರಲ್ಲಿ ಬರೋ ಪಾತ್ರಗಳು, ಅದರಲ್ಲಿ ದೇವಗಡದ ರಾಜಕುಮಾರ ಮತಾಂತರ ಆಗಿರ್ತಾನಲ್ಲ, ಅವನಿಗೆ ಒಬ್ಬ ಗುರು ತರ ಹಮ್ದುಲ್ಲಾ ಇರ್ತಾರೆ. ಅವರು ಕಾಶಿಯ ವಿಶ್ವನಾಥ ಮಂದಿರವನ್ನ ನಾಶ ಮಾಡೋದನ್ನ ನೋಡೋದೇನೆ ಒಂದು ಪುಣ್ಯದ ಕೆಲಸ, ನನ್ನ ಜೊತೆ ನೀನು ಬಾ ಅಂತ ಹೇಳ್ಬಿಟ್ಟು ಮತಾಂತರಗೊಂಡಂತಹ ಈ ದೇವಗಢದ ರಾಜ್ಕುಮಾರನನ್ನು ಕರ್ಕೊಂಡು ಹೋಗೋ ವ್ಯವಸ್ಥೆಯನ್ನ ಮಾಡಿರ್ತಾರೆ. ಇದನ್ನೆಲ್ಲ ಬರೀಬೇಕು ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಅನ್ಕೊಳ್ತಾಳೆ. ಅಂದ್ರೆ ಈ ಮಧ್ಯ ಮಧ್ಯದಲ್ಲಿ ಏನು ಮುಸ್ಲಿಮ್ದು ಕತೆ ಬರ್ತಾ ಇದೆ ಅದೆಲ್ಲ ಈಕೆ ಬರೀತಿರೋ ಒಂದು ಕಾದಂಬರಿಯ ವಿಷಯ. ಇನ್ನು ಮಳೆಗಾಲ, ಆ ವರ್ಷ ಬಹಳ ಜೋರಾಗಿ ಮಳೆ ಹೊಡಿತಾ ಇರುತ್ತೆ. ನದಿಯಲ್ಲಿ ಪ್ರಯಾಣ ಮಾಡೋದು ಕಷ್ಟ. ಏಕೆ ಅಂತಂದ್ರೆ ದೋಣಿ ಪ್ರಯಾಣಕ್ಕೆ ನದಿಯ ಪ್ರವಾಹ ಬಿರುಸಾಗಿದ್ರೆ ತೊಂದರೆ ಆಗತ್ತೆ. ಇನ್ನ ಬೆಳಗ್ಗೆ ಆಗತ್ತೆ. ಈ ಮೂರು ಜನ ಅಂದ್ರೆ ವಿಶಾಲಾಕ್ಷಿ, ಸುಬ್ಬಣ್ಣ ಮತ್ತು ಲಕ್ಷ್ಮಿ ಇವರು ಸ್ನಾನವನ್ನ ಮಾಡಿ ಪೂಜೆ ಮಾಡಿಕೊಂಡು ವಿಶ್ವನಾಥನ ಪೂಜೆಗೆ ಅಂದ್ಬಿಟ್ಟು ದಶಾಶ್ವಮೇಧ ಘಟ್ಟದ ಮೆಟ್ಟಲನ್ನ ಹತ್ತುತ್ತಾ ಇರ್ತಾರೆ. ಜೊತೆಗೆ ಒಬ್ಬ ಪಂಡ ಮತ್ತು ಅವನನ್ನ ಗೊತ್ತು ಮಾಡಿದಂತಹ ರಿಕ್ಷಾದ ಸರ್ಮ ಕೂಡ ಇರ್ತಾನೆ. ತಾನೊಬ್ಬಳೇ ಬಂದಿದ್ರೆ ಲಕ್ಷ್ಮಿ ಗಂಗಾ ಸ್ನಾನ ಮತ್ತು ವಿಶ್ವನಾಥನ ಪೂಜಾ ಮೊದಲಾದಗಳನ್ನ ಮಾಡ್ತಾ ಇರ್ಲಿಲ್ಲ ಅಂತ ಕಾಣುತ್ತೆ. ಆರಂಭದಲ್ಲಿ ಅಪ್ಪನ ಪ್ರಭಾವದಿಂದ ಆಕೆಗೆ ವ್ಯಾಪಕಾರ್ಥದಲ್ಲಿ ಅಹಿಂಸೆ ಅನ್ನೋದೊಂದೇ ಧರ್ಮ, ಉಳಿದದ್ದೆಲ್ಲ ಗುಂಪಿನ ಆಚಾರಗಳು ಅಂತ ನಂಬಿರ್ತಾಳೆ. ಆ ನಂತರ ಮಾರ್ಕ್ಸಿಸ್ಟ್ ಆಗ್ತಾಳೆ. ಧರ್ಮ ಅನ್ನೋದು ಬಡವರಿಗೆ ಕೊಡಿಸೋ ಒಂದು ಅಫೀಮು ಇದ್ದ ಹಾಗೆ ಅಂತ ಬದಲಾಯಿಸ್ಕೊಳ್ತಾಳೆ. ಅದರ ನಂತರ ಗಂಡು ಹೆಣ್ಣಿನ ಪ್ರೀತಿಯೇ ಪರಮಧರ್ಮ, ಉಳಿದದ್ದೆಲ್ಲ ಬಾಹ್ಯಾಚಾರ ಅಂತ ಕೂಡ ನಂಬ್ಕೊಂತಾಳೆ. ಜೊತೆಯಲ್ಲೇನೆ ತಾನು ಮತಾಂತರಗೊಂಡ ಇಸ್ಲಾಂನಲ್ಲಿ ಮಾತ್ರನೇ ಸಮಾಜವಾದದ ಆಚರಣೆ ಇದೆ ಅಂತ ಅನ್ಕೊಂತಾಳೆ. ಇನ್ನು ಮುಂದೆ ಕಾಲ ಕಳೀತಾ ಇಸ್ಲಾಮು ಮತ್ತು ಕ್ರೈಸ್ತ ಧರ್ಮಗಳು ತಮ್ಮ ನಂಬಿಕೆಗಳನ್ನ ಇಡೀ ಪ್ರಪಂಚದ ಮೇಲೆ ಹೇರ್ತಾ ಇರೋ ಸಾಮ್ರಾಜ್ಯಶಾಹಿಗಳು ಅನ್ನೋದಾಕೆಗೆ ಮನದಟ್ಟಾಗತ್ತೆ. ಅವಳಿಗೆ ತನ್ನ ಹುಟ್ಟಿನ ಹಿಂದೂ ಧರ್ಮದ ಕರ್ಮ ಕಲಾಪಗಳನ್ನ ಸ್ವತಃ ಆಚರಿಸಕ್ಕೆ ಒಗ್ತಾ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಈಗ ವಿಶಾಲಾಕ್ಷಿ ಮತ್ತು ಸುಬ್ಬಣ್ಣ ಭಾವ ಅವರು ಪೂಜೆ ಮಾಡಕ್ಕೆ ಹೊರಟಿರುವಾಗ ತಾನು ಅನ್ಯಳ ಹಾಗೆ ದೂರ ನಿಂತ್ಕೊಳ್ಳೋಕ್ಕೂ ಅವಳಿಗೆ ಮನಸ್ಸು ಬರೋದಿಲ್ಲ. ಅಲ್ಲದೆ ವಿಶ್ವನಾಥ ಮಂದಿರವನ್ನ ತುಳಿದು ಹೂಂಕರಿಸ್ತಕ್ಕಂತಹ ಈ ಜ್ಞಾನವ್ಯಾಪಿ ಮಸೀದಿಗೆ ತನ್ನ ಆಧ್ಯಾತ್ಮಿಕ ಧಿಕ್ಕಾರವನ್ನ ತೋರಿಸ್ಬೇಕು ಅಂತಲೂ ಅವಳ ಮನಸ್ಸಿಗನ್ಸುತ್ತೆ. ಹಾಗಾಗಿ ವಿಶ್ವನಾಥನ ಲಿಂಗಕ್ಕೆ ಒಂದು ತಂಬಿಗೆ ಗಂಗಾಜಲ ಮತ್ತು ಒಂದು ಎಸಳು ಹೂವು ಹಾಕೋದು ಕೂಡ ಆ ಒಂದು ಆಧ್ಯಾತ್ಮಿಕ ಧಿಕ್ಕಾರ ಆಗತ್ತೆ ಅಂತ ಅವಳ ಮನಸ್ಸಿಗೆ ಅನ್ಸುತ್ತೆ. ಮೂರು ಜನ ಮೆಟ್ಲು ಹತ್ತುತ್ತಾ ಇರ್ತಾರೆ. ಇದ್ದಕ್ಕಿದ್ದ ಹಾಗೆ ಎದುರುಗಡೆ ಅರೆ ಅವರೇ, ಹೌದಾ ಎದುರಾಗ್ತಾರೆ. ಛೇ ಅಲ್ಲ ಅನ್ಸುತ್ತಾ ಅಂತ ಈಕೆ ಅನ್ಕೊಂತಾಳೆ. ಆದ್ರೆ ಅಷ್ಟರಲ್ಲಿ ವಿಶಾಲಾಕ್ಷಿ ಮಾತಾಡ್ಸೇ ಬಿಡ್ತಾಳೆ. ಅಣ್ಣಯ್ಯ ನೀನು ಬಂದ್ಬಿಟ್ಯಾ?
ಕರಳು ಎಲ್ಲಿ ಬಿಡುತ್ತೆ ನೋಡು, ಮಾತೃ ಋಣ ಅನ್ನೋದು ಎಲ್ಲಕ್ಕಿಂತ ದೊಡ್ಡದು ಅಂತ ಶಂಕರಾಚಾರ್ಯರು ಅಂತ ಆಕೆ ಮಾತಾಡ್ತಾ ಇರ್ತಾಳೆ. ಆಗ ಲಕ್ಷ್ಮಿಗೆ ಅವ್ರ ಗುರುತು ಸಿಕ್ಕತ್ತೆ. ಅವರು ಪ್ರೊಫೆಸರ್ ಶಾಸ್ತ್ರಿಗಳಾಗಿರ್ತಾರೆ. ಅವರು ಕರಿ ಪ್ಯಾಂಟು, ಕೆಂಪು ಜುಬ್ಬ, ಹೆಗಲ ಮೇಲೊಂದು ಹಸಿರು ಶಾಲು, ಕೈಯಲ್ಲಿ ಜಪಾನಿ ಕ್ಯಾಮ್ರಾ, ಇಂಟೆಲೆಕ್ಚುಯಲ್ ತಲೆಯನ್ನ ಸಂಪೂರ್ಣವಾಗಿ ಬೋಳ್ಸಿರ್ತಾರೆ. ಗಡ್ಡ ಮೀಸೆಗಳು ಕೂಡ ಇರೋದಿಲ್ಲ. ಇಲ್ದಿದ್ರೆ ಈಕೆಗೆ ತಕ್ಷಣ ಗುರುತು ಸಿಗ್ತಾ ಇರುತ್ತೆ. ಮುಖದಲ್ಲಿ ಗೊಂದಲ, ಮುಜುಗರ ಅವ್ರಿಗೆ ಉಂಟಾಗತ್ತೆ. ಈಕೆನೆ ನೋಡ್ತಾರೆ. ನೋಡಿದ್ಮೇಲೆ ಮುಜುಗರ ಹೆಚ್ಚಾಗತ್ತೆ, ತೊಡ್ರು ತೊಡ್ರಾಗತ್ತೆ ಮಾತು, ಮತ್ತು ಮೂಗು ಕಿವಿಗಳು ಒಂದ್ ರೀತಿಯ ನಾಚಿಕೆ ಮತ್ತು ಸಿಟ್ಟಿನಿಂದ ಕೆಂಪಾಗತ್ತೆ. ಆಗ ಆ ವಿಶಾಲಾಕ್ಷಿ ಹೇಳ್ತಾಳೆ, ಅಲ್ಲ ಊರಲ್ಲಿ ಬೇಡ, ಕಾಶಿಲೇ ಪಿಂಡ ಹಾಕ್ತೀನಿ ಅಂತ ಇಲ್ಲಿಗೆ ಬಂದ್ಯಾ? ಅಪ್ಪ ವಿಪರೀತ ಕಡಾಖಂಡಿತ, ಇಲ್ಲದೆ ಇದ್ರೆ ಊರಲ್ಲೇ ಮಾಡ್ತಿದ್ಯೋ ಏನೋ. ಅಸ್ಥಿನ ಇಲ್ಲಿಗೆ ತಂದಿದ್ದೀವಿ, ಧರ್ಮಶಾಲೆಯಲ್ಲಿದೆ, ನಾಳೆ ನಮ್ಮ ಜೊತೆ ಪ್ರಯಾಗಕ್ಕೆ ಬಂದು ನೀನೇ ವಿಸರ್ಜನೆ ಮಾಡು ಅಂತ ಆಕೆ ಹೇಳ್ತಾಳೆ. ಒಂದು ನಿಮಿಷ ಪ್ರೊಫೆಸರರ್ಗೆ ಏನು ಮಾತಾಡೋಕ್ಕೂ ತೋಚೋದಿಲ್ಲ. ಆ ನಂತರ ಸ್ವಲ್ಪ ಸುಧಾರಿಸ್ಕೊಳ್ತಾರೆ. ಆ ನಂತರ ಹೇಳ್ತಾರೆ, ಯೂನಿವರ್ಸಿಟಿನಲ್ಲಿ ಒಂದು ವರ್ಕ್ಶಾಪ್ ನಡೆಸ್ಕೊಡೋಕೆ ಅಂತ ಬಂದೆ ಅಂತ ಹೇಳ್ಬಿಟ್ಟು, ರಜಿಯಾ ನೀನ್ ಸಿನಿಮಾದವಳು, ಕೈಯಲ್ಲಿ ಒಂದು ಟೆಲಿಕ್ಯಾಮ್ರನೂ ಇಲ್ಲದೆ ಬನಾರಸ್ ಘಾಟ್ಗೆ ಬಂದಿದೀಯಲ್ಲ. ಬನಾರಸ್ನ ಲ್ಯಾಂಡ್ಸ್ಕೇಪ್ ಅಂದ್ರೆ ಘಾಟ್ಗಳು, ಕೋತಿಗಳು, ಹೋರಿಗಳು, ಕೇಳಿಲ್ವಾ? ರ್ಯಾಂಡ್ ಸ್ಯಾಂಡ್ ಅಂತ ಮಾತು ಮುಂದುವರಿಸ್ತಿರ್ತಾರೆ. ಮುಂದೆ ಏನು ಹೇಳಬೇಕು ಅಂತ ತಿಳಿದು ತಡವರಿಸ್ತಿರ್ತಾರೆ. ಆಗ ಅಲ್ಲೇ ಇದ್ದ ಪಂಡ ಹೇಳ್ತಾನೆ, ರಾಂಡು ಸ್ಯಾಂಡು ಸೀಡಿ ಸನ್ಯಾಸಿ ಅಂತ ಲಯಬದ್ಧವಾಗಿ ಹೇಳಿದ್ದಲ್ದೆ, ಸಾಹೇಬರು ನೀವು ಗಯಾಕ್ ಹೋಗಿ ಬಂದಿದ್ದೀರಾ ಅಲ್ವಾ ಅಂತ ಕೇಳ್ತಾನೆ. ಪ್ರೊಫೆಸರರ ಮುಖ ಬಿಳುಚ್ಕೊಳ್ಳುತ್ತೆ. ಅರೆ, ಇವನಿಗೆ ಹೇಗೆ ಗೊತ್ತಾಯ್ತು ತಾನು ಗಯಾಗ ಹೋಗಿ ಬಂದಿರೋದು ಅಂತ ಅನ್ಕೊಳ್ತಾರೆ ಒಂದೇ ಕ್ಷಣ. ಆನಂತರ ಗೊತ್ತಾಗತ್ತೆ ಅವ್ರಿಗೆ, ಈ ಪಂಡಗಳಿಗೆ ಭಾರತದ ಎಲ್ಲ ಭಾಷೆಗಳು ಗೊತ್ತಿರುತ್ತೆ, ಅಥವಾ ಆಯಾ ಭಾಷೆ ಗೊತ್ತಿರೋ ಪಂಡ್ರನೇ ಆಯಾ ಯಾತ್ರಿಗಳನ್ನ ಹಿಡ್ಕೊಂತಾರೆ. ವಿಶಾಲಾಕ್ಷಿ ಆಡಿದ ಮಾತಿನಿಂದ ತಮ್ಮ ಸಂಬಂಧ ಸನ್ನಿವೇಶಗಳನ್ನು ಗ್ರಹಿಸಿದಾನೆ ಅಂತ ಅರ್ಥ ಮಾಡ್ಕೊಳ್ಳೋಷ್ಟರಲ್ಲಿ ಆ ಪಂಡ ಹೇಳ್ತಾನೆ, ತ್ರಿಸ್ಥಲಿ ಯಾತ್ರಾ ಅಂತ ಶಾಸ್ತ್ರ ಇರೋದು ಗಯಾ, ಕಾಶಿ, ಪ್ರಯಾಗ ಅಂತ. ನೀವು ಗಯಾದಿಂದಲೇ ಬಂದಿದ್ದೀರಾ, ಕಾಶಿ ಪೂಜೆ ಆಗದೆ ಇದ್ರೆ ನಿಮ್ಮ ತಂಗಿ ಜೊತೆಲಿ ಬನ್ನಿ, ಪ್ರಯಾಗಕ್ಕೆ ನಾನೇ ನಿಮ್ಮ ಜೊತೆಗೆ ಬರ್ತೀನಿ ಅಂತ ಹೇಳ್ತಾನೆ. ಆಗ ಪ್ರೊಫೆಸರ್ ಹೇಳ್ತಾರೆ, ನೀವು ಹೋಗಿ, ನನಗೆ ಇವುಗಳಲ್ಲಿ ಯಾವುದೇ ನಂಬಿಕೆ ಇಲ್ಲ, ಒಂದಿಷ್ಟು ಫೋಟೋ ತೆಗಿಯೋಣ ಅಂತ ಬಂದೆ ಅಂತ ಹೇಳ್ಬಿಟ್ಟು ಅವ್ರ ಮುಂದೆ ಯಾವ ಮಾತಿಗೂ ಅವಕಾಶವನ್ನು ಕೊಡದೆ ಕ್ಯಾಮ್ರಾವನ್ನ ಗುರಿ ಏರಿಸ್ತಾ ಮೆಟ್ಟಲ ಮೇಲೆ ಹತ್ತು ನಡೀತಾರೆ. ಇಲ್ಲಿ ಬಹುಶಃ ನಾನು ಇಲ್ಲದೆ ಇದ್ರೆ ಅವ್ರ ತಂಗಿ ಮತ್ತು ಭಾವರ ಸಂಗಡ ಪೂಜೆಗೆ ಹೋಗ್ತಿದ್ರೋ ಏನೋ ಅಂತ ಕಾಣುತ್ತೆ. ಪಂಡ ಹೇಳಿದ ಹಾಗೆ ಇವ್ರು ನಿಜವಾಗ್ಲೂ ಗಯೆಗೆ ಹೋಗಿ ತಲೆ ಬೋಳಿಸ್ಕೊಂಡು ಬಂದಿರಬಹುದಾ ಅಂತ ಲಕ್ಷ್ಮಿ ತನ್ನಲ್ಲೇ ಅನ್ಕೊಳ್ತಾಳೆ. ಜೊತೆಗೆ ತನ್ನನ್ನು ಯಾವಾಗ್ಲೂ ನಮ್ಮೂರು ಹುಡುಗಿ ಲಕ್ಷ್ಮಿ ಅಂತ ಕರೀತಿದ್ದವರು ಈಗ ಬೇಕಂತಾನೆ ರಜಿಯಾ ಅಂತ ಸಂಬೋಧನೆ ಮಾಡಿದ್ದು ಕೂಡ ಅವಳ ಬುದ್ಧಿ ಗ್ರಹಿಸಿರುತ್ತೆ.
ಮರುದಿನ ಈ ಮೂರು ಜನವು ಅಂದರೆ ಸುಬ್ಬಣ್ಣ ಮತ್ತು ವಿಶಾಲಾಕ್ಷಿ, ಲಕ್ಷ್ಮಿ ಇವರು ಪ್ರಯಾಗಕ್ಕೆ ಹೋಗ್ತಾರೆ, ಅಸ್ಥಿ ವಿಸರ್ಜನೆಯನ್ನು ಮಾಡಿ ಬರ್ತಾರೆ. ಆದರೆ ಅದಾದ ಮರುದಿನ ಅಂದರೆ ನಾಲ್ಕನೇ ದಿನ ನೇರವಾಗಿ ಬೆಂಗಳೂರು ತಲುಪೋ ರೈಲಲ್ಲಿ ಸ್ಥಳ ಸಿಕ್ಕತ್ತೆ. ವಿಶಾಲಾಕ್ಷಿ ಸುಬ್ಬಣ್ಣ ಹೊರಡ್ತಾರೆ, ಉಳಿತಾರೆ. ಮೊದಲೇ ನಿಶ್ಚಯಿಸ್ಕೊಂಡಂಗೆ ಲಕ್ಷ್ಮಿ ಎರಡು ವಾರ ಕಾಶಿನಲ್ಲಿ ನಿಂತ್ಕೊಂತಾಳೆ. ಧರ್ಮಶಾಲೆಯಲ್ಲಿ ಒಂದು ವಾರದವರೆಗೂ ಮಾತ್ರ ಉಳಿಯೋಕೆ ಅನುಕೂಲ ಇರುತ್ತೆ. ಅದು ಮುಗಿದ ಮೇಲೆ ಅಷ್ಟೇ ಅನುಕೂಲ ಇರೋ ಹೀಗೆ ಘಟ್ಟದ ದಡದಲ್ಲಿರುವ ಇನ್ನೊಂದು ಧರ್ಮಶಾಲೆಯಲ್ಲಿ ಲಕ್ಷ್ಮಿ ಒಬ್ಬಳಿಗೆ ಕೋಣೆ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ರಿಕ್ಷಾದವನು ಆಶ್ವಾಸನೆ ಕೊಟ್ಟಿರ್ತಾನೆ. ಇನ್ನು ವಿಶಾಲಕ್ಷ್ಮಿ ವಿಶಾಲಾಕ್ಷಿ ಮತ್ತು ಸುಬ್ಬಣ್ಣ ಅವರು ತಾವೇ ಸ್ವತಂತ್ರವಾಗಿ ನಡೀತಾ ಬೇರೆ ಬೇರೆ ಮಂದಿರಗಳಿಗೆ ಹೋಗುವಷ್ಟು ಅವರು ಅಲ್ಲಿ ಪರಿಚಿತರಾಗ್ಬಿಟ್ಟಿರ್ತಾರೆ. ಆ ಮಂದಿರಗಳಿಗೆ ಅವರು ಮತ್ತೆ ಮತ್ತೆ ಹೋಗ್ತಾ ಇರ್ತಾರೆ. ಲಕ್ಷ್ಮಿ ಮನಸ್ಸು ತನ್ನ ಕೆಲಸದಲ್ಲಿ ತೊಡಗಿಸ್ಕೊಳ್ಳುತ್ತೆ. ಆ ಈಗಾಗ್ಲೇನೆ ವಿಶ್ವನಾಥ ಮಂದಿರದ ಧ್ವಂಸದ ಭಾಗ ತಲೆಯಲ್ಲಿ ಹೊಳೆದಿರುತ್ತೆ. ಬರಿತಾ ಬರಿತಾ ವಿವರಗಳು ಬೆಳೆಯುತ್ತವೆ, ಬೇಕಾದಷ್ಟು ಸಂಶೋಧನಾ ಅಂಶಗಳಿವೆ. ಈ ಸನ್ನಿವೇಶಗಳನ್ನ ಗ್ರಹಿಸಿದ್ರೇನೆ ಸಾಕು. ಸಾಧ್ಯವಾದ್ರೆ ಈ ಭಾಗವನ್ನ ಈ ನಗರದಲ್ಲೇ ಕೂತು ಬರೀಬೇಕು. ವಿಶಾಲಾಕ್ಷಿ ಮತ್ತು ಸುಬ್ಬಣ್ಣ ಇವರನ್ನ ರೈಲ್ಗೆ ಕೂರಿಸಿದ ದಿನವೇ ಬರೆಯೋಕೆ ಪ್ರಾರಂಭ ಮಾಡಬೇಕು ಅಂತ ಕೂಡ ಆಕೆ ನಿರ್ಧಾರ ಮಾಡ್ಕೊಂತಾಳೆ. ಈ ಕಡೆ ಮತ್ತೆ ಆ ಕತೆಗೆ ಬರೋಣ. ನನ್ನ ಮನಸ್ಸಿನಲ್ಲಿ ಹುಟ್ಟಿದ ಅಸ್ಪಷ್ಟ ಆಲೋಚನೆಗಳನ್ನ ಮರುದಿವಸ ಹಮ್ದುಲ್ಲಾಹ್ರಿಗೆ ಹೇಳಿ ಶೀಘ್ರವಾಗಿ ಕಾಶಿಗೆ ಹೋಗೋ ವಿಧಾನವನ್ನ ಕೇಳಿದೆ. ಅವರು ಆಲೋಚಿಸಿ ನಾಳೆ ದೂರ ದಾರಿ ಸೂಚಿಸ್ತೀವಿ ಅಂತ ಅವ್ರು ಹೇಳಿದ್ರು. ಮರುದಿವಸ ಹೇಳಿದ್ರು, ಕಾಶಿಗೆ ಹೋಗಿ ಕಣ್ಣಾರೆ ನೋಡೋ ನಿನ್ನ ಉತ್ಸಾಹದಿಂದ ನನಗೂ ಉತ್ಸಾಹ ಬಂದಿದೆ. ಅಜ್ಞಾನ ಮತ್ತು ಶ್ರದ್ಧಾ ಕೇಂದ್ರದ ನಾಶವನ್ನು ನೋಡೋ ಪುಣ್ಯ ನನಗೂ ಬರಲಿ. ಮುನ್ ಮಂದಿರ ನಾಶ ವಿವರಗಳನ್ನ ಸ್ವತಃ ನಾನೇ ಕಣ್ಣಾರೆ ನೋಡಿ ದಾಖಲಿಸ್ಕೊಂಡು ಬರ್ತೀನಿ. ನನಗೆ ಸಹಾಯಕನಾಗಿ ಖ್ವಾಜಾ ಜಹಾನ್ ಜೊತೆಗೆ ಬಂದ್ರೆ ಅನುಕೂಲ. ಇದು ತುರ್ತು ಸಂಗತಿ ಆಗಿದ್ರಿಂದ ಇವತ್ತೇ ಮಂಜೂರಾತಿ ದಯಪಾಲಿಸಿ ಅಂತ ಹೇಳ್ಬಿಟ್ಟು ವಜೀರಿಯೇ ಅಜಮ್ರಿಗೆ ಅಹವಾಲ್ ಮಾಡ್ತೀನಿ, ಹೇಗಾಗುತ್ತೋ ನೋಡೋಣ ಅಂತ ಅವ್ರಂತಾರೆ. ಆದ್ರೆ ಆ ಸಂಜೆನೆ ಮಂಜೂರಾತಿ ದೊರಕಿಸ್ಕೊಂಡ್ಬಿಡುತ್ತೆ. ಅಷ್ಟು ಮಾತ್ರ ಅಲ್ಲದೆ ಟಪಾಲು ಒಯ್ಯೋರ ಜೊತೆಗೆ ನಮ್ಮಿಬ್ಬರ ಪ್ರಯಾಣ ಮಾಡುವ ವ್ಯವಸ್ಥೆ ಕೂಡ ಸಿದ್ಧವಾಗಿರುತ್ತೆ. ಆಗ ಮಳೆಗಾಲ ಆ ವರ್ಷ ಬಹಳ ಜೋರಾಗಿ ಹೊಡಿತಾ ಇರುತ್ತೆ. ನದಿಯಲ್ಲಿ ಪ್ರವಾಹನು ಬಿರುಸಾಗಿರೋದ್ರಿಂದ ದೋಣಿ ಪ್ರಯಾಣ ಅಪಾಯಕಾರಿಯಾಗಿರುತ್ತೆ. ಹಾಗಾಗಿ ಇಬ್ಬರು ಟಪಾಲು ಸವಾರರ ಜೊತೆಗೆ ನಮ್ಮಿಬ್ಬರಿಗೂ ಒಂದೊಂದು ಕುದುರೆಯನ್ನು ಕೊಟ್ಟು ಕಳಿಸ್ತಾರೆ. ದೊಡ್ಡ ಕುದುರೆ ಸವಾರಿ ಶುರುವಿನಲ್ಲಿ ನನಗೆ ಕಷ್ಟ ಆಗುತ್ತೆ. ಅವುಗಳ ಸಂಜ್ಞೆಗಳೇ ಬೇರೆ ಇರುತ್ತವೆ. ನಾನೊಬ್ಬ ಸಾಧಾರಣ ವ್ಯಕ್ತಿಯಾಗಿದ್ರೆ ನನ್ನ ಅರೆಬರೆ ನೈಪುಣ್ಯವನ್ನ ಈ ಇಬ್ರು ಗೇಲಿ ಮಾಡ್ತಿದ್ರು. ಇಂತಹ ಅಡ್ನಾಡಿಯ ಜೊತೆಗೆ ಸವಾರಿ ಮಾಡಕ್ಕೆ ಸಾಧ್ಯ ಇಲ್ಲ ಅಂದ್ಬಿಟ್ಟು ಟಪಾಲು ಮುಖ್ಯಸ್ಥರಿಗೂ ಹೇಳ್ಬಿಡ್ತಿದ್ರೋ ಏನೋ. ಆದ್ರೆ ನಾನು ಹಮ್ದುಲ್ಲಾ ಸಾಹೇಬ್ರ ಜೊತೆಗೆ ಸಹಾಯಕನಾಗಿ ಬಂದಿರೋನು. ಹಮ್ದುಲ್ಲಾಹರು ಶುದ್ಧ ಬಿಳುಪು ಬಣ್ಣದ ಪಾರ್ಸಿ ಹುಟ್ಟಿನ ನೀಳ ಬಿಳಿ ಗಡ್ಡ. ನೋಡಿದ ತಕ್ಷಣನೇ ಅವರು ಪಾರ್ಸಿ, ಅರಬ್ಬಿ ಅಥವಾ ಕುರಾನ್ ಹದೀಸ್ಗಳ ವಿದ್ವಾಂಸರು ಅನ್ನೋದು ಎದ್ದು ಕಾಣ್ತಾ ಇತ್ತು. ಇಷ್ಟಲ್ಲದೆ ಅವರು ಅಲ್ಲಿಯ ಗುರುಗಳಾಗಿದ್ದವರು. ನಾನು ಖಾಸಾ ಉದಯಪುರಿ ಮಹಲ್ರ ಸೇವೆಯಲ್ಲಿರೋ ಹಿಜಡ ಇವೆಲ್ಲ ಗೊತ್ತಾದ ಮೇಲೆ ಅವರು ವಿಶೇಷ ಗೌರವವನ್ನು ವಹಿಸಿ ಮುತುವರ್ಜಿಯಿಂದ ನನಗೆ ಸಂಜ್ಞೆಗಳನ್ನು ಹೇಳ್ಕೊಟ್ರು. ಅಂದ್ರೆ ಕುದುರೆಗೆ ಕೊಡಬೇಕಾದ ಸಂಜ್ಞೆಗಳವೆಲ್ಲ. ಒಂದು ಪ್ರಹರದಲ್ಲಿ ನನಗೆ ಸವಾರಿಯ ಬಿಗಿ ಸಿಗ್ತಾ ಹೋಯ್ತು. ವೇಗವಾಗಿ ಓಡಿಸೋಕೆ ಪ್ರಾರಂಭ ಮಾಡಿದೆ. ಹೊಸ ಕುದುರೆ ಆಗಿದ್ರು ಕೂಡ ಹಮ್ದುಲ್ಲಾಹ್ರಿಗೆ ಇಂತಹ ಕುದುರೆಗಳನ್ನ ಓಡಿಸಿ ರೂಢಿ ಇತ್ತು. ಕಾಗದದಲ್ಲಿ ಬರೆದು ಬಾದಶಹರ ಮುದ್ರೆ ಹಾಕಿ ಸುತ್ತಿ ಬಿದಿರ ಕೊಳವೆಯೊಳಗೆ ಸುರಕ್ಷಿತವಾಗ ಹಾಕಿ ಬೆರಟೆ ಹಾಕಿ ಅರಗಿನ ಮುದ್ರೆಯನ್ನು ಹಾಕಿ ಅದನ್ನ ಬಟ್ಟೆ ಚೀಲದಲ್ಲಿ ಹೊಲಿದು ಅದಕ್ಕೂ ಮುದ್ರೆ ಹಾಕಿದ್ದನ್ನ ಈ ಇಬ್ರು ಸವಾರರು ಜೋಪಾನವಾಗಿ ಒಯ್ತಿದ್ರೆ ಹೊರತು ಅದರೊಳಗೆ ಏನ್ ಸಂದೇಶ ಇದೆ ಅಂತ ಅವ್ರಿಗೆ ಗೊತ್ತಿರ್ಲಿಲ್ಲ. ಹಮ್ದುಲ್ಲಾಹರ್ಗೆ ಮಾತ್ರ ಅಧಿಕೃತವಾಗಿ ಗೊತ್ತಿತ್ತು, ನನಗೆ ಅನಧಿಕೃತವಾಗಿ ಗೊತ್ತಿತ್ತು. ಅದನ್ನ ಸವಾರರಿಗೆ ಹೇಳ್ಕೂಡ್ದು ಅಂತ ಹಮ್ದುಲ್ಲಾಹರ್ಗೆ ಕಟಾಜ್ಞೆ ಮಾಡಿದ್ರು. ಇನ್ನು ನಾವು ದಿಲ್ಲಿಯಿಂದ ಬನಾರಸ್ವರೆಗೂ, ಇನ್ನು ಮುಂದಕ್ಕೂ ರಾಜಮಾರ್ಗ, ದಿಲ್ಲಿಯಿಂದ ಶಹಾಬಾದು, ಗಾಜಿಯಾಬಾದು, ಡಾನಾ, ಹಾಪಡ್ಡು, ಬಾಗ್ಸರು, ಗಡ್ಮುಕ್ತೇಶ್ವರು, ಬಗಡಿ, ಅಮ್ರೋಹ, ಮುರಾದಾಬಾದ್, ರಾಯ್ಬರೇಲಿ, ಸೇಲಾ, ಕಡ, ಡಲಂವು ಮಾರ್ಗವಾಗಿ ಬನಾರಸ್ ಮುಟ್ಟುತ್ತೆ ಅಂತ ಸವಾರರು ಹಮ್ದುಲ್ಲಾಹ್ರಿಗೆ ಹೇಳ್ತಾ ಹೋದ್ರು. ವ್ಯಾಪಾರ ವ್ಯವಹಾರಗಳ ಸಂಚಾರ ಇದ್ದೇ ಇತ್ತು. ಚೆನ್ನಾಗಿರೋ ರಸ್ತೆ, ದಾರಿಯಲ್ಲಿ ಮುಸ್ಲಿಂ ಪ್ರಯಾಣಿಕರಿಗೆ ತಂಗಕ್ಕೆ ಅಂದ್ಬಿಟ್ಟು ಮತ್ತೆ ಊಟ ಮತ್ತು ನಮಾಜ್ ಮಾಡ್ಲಿಕ್ಕೂ ಕೂಡ ಅಲ್ಲಲ್ಲೇ ಸರಾಯಿಗಳಿದ್ವು. ಸರ್ಕಾರಿ ಕೆಲಸದ ಮೇಲೆ ಪ್ರಯಾಣಿಸೋರ್ಗೂ ಕೂಡ ಒಳ್ಳೆ ವ್ಯವಸ್ಥೆ ಇತ್ತು. ನಡು ನಡುವೆ ಕುದುರೆಗಳನ್ನ ಬದಲಾಯಿಸ್ಕೊಂಡು ನಾವು ಸುಖವಾಗಿ ಹೋಗ್ತಾ ಇದ್ವಿ. ನಡುವೆ ಒಂದ್ಸಲ ಮಾತ್ರ ಮಳೆಗೆ ಸಿಕ್ಕಾಕೊಂಡ್ವಿ. ಆಗ ಆ ಟಪಾಲು ಮನುಷ್ಯರಿಬ್ರು ತಾವು ಒಯ್ತಿದ್ದ ಟಪಾಲು ಆ ಮತ್ತೆ ಆ ಕೊಳವೆ ನೆನೆದೇ ಇರೋ ಹಾಗೆ ವಿಶೇಷ ಮುತುವರ್ಜಿಯನ್ನ ವಹಿಸ್ತಾ ಇದ್ರು. ನಾವು ಬನಾರಸನ್ನು ಮುಟ್ಟಿದ ಎರಡನೇ ದಿನ ಅಲ್ಲಿ ಯಾವುದೋ ಒಂದು ಪರ್ವ ನಡೀತಾ ಇತ್ತು. ದೂರದ ಊರುಗಳಿಂದ ಯಾತ್ರಿಗಳು ಬಂದು ತುಂಬಿಕೊಂಡಿದ್ರು. ಯಾತ್ರಾ ಸ್ಥಳ ಅಂದ್ರೆ ಸ್ಥಳೀಯರಿಗಿಂತ ಅಲ್ಲಿ ಯಾತ್ರಿಗಳ ಸಂಖ್ಯೆ ಹೆಚ್ಚಾಗಿರುತ್ತೆ. ಜೊತೆಗೆ ಕಾಶಿ ಅಂದ್ರೇನೆ ಯಾತ್ರಾ ಸ್ಥಳಗಳ ಯಾತ್ರಾ ಸ್ಥಳ ಇದ್ದ ಹಾಗೆ. ಅದರಲ್ಲೂ ಪರ್ವದಿನಗಳಲ್ಲಿ ಇಲ್ಲಿಗೆ ಯಾತ್ರೆ ಬಂದ್ರೆ ವಿಶೇಷ ಪುಣ್ಯ ಅನ್ನೋ ನಂಬಿಕೆ ಕೂಡ ಜನರಲ್ಲಿತ್ತು. ಮುಸಲ್ಮಾನರ ಆಳ್ವಿಕೆ ಆರಂಭ ಆದಾಗಿಂದ ಹಿಂದೂಸ್ತಾನದಲ್ಲಿ ಹಿಂದೂಗಳ ಮೇಲೆ ಯಾತ್ರಾಕರವನ್ನು ಹಾಕಿದ್ದಾರೆ ಅಂದ್ಬಿಟ್ಟು ಹಮ್ದುಲ್ಲಾಹ್ರು ಧರ್ಮಲಂಡ ಅಕ್ಬರ್ ಬಾದಶಹನ ಕಾಲವನ್ನು ಬಿಟ್ರೆ ಅಂತ ಕೂಡ ಮಾತು ಸೇರಿಸಿದ್ರು. ಮೊದಲೇ ಈಗ ಬಡತನ, ವ್ಯಾಪಾರ ವ್ಯವಹಾರಗಳಲ್ಲಿ ಮುಸ್ಲಿಮರಿಗಿಂತ ಎರಡು ಪಟ್ಟು ಸುಂಕವನ್ನ ಹಿಂದೂಗಳಾದವ್ರು ಕೊಡಬೇಕು. ಅದ್ರ ಮೇಲೆ ಜಸಿಯ ತಲೆಗಂದಾಯ ಬೇರೆ. ಇನ್ನು ಯಾತ್ರೆ ಹೊರಡಕ್ಕೆ ಹಣ ಎಲ್ಲಿರುತ್ತೆ ಇವ್ರಿಗೆ? ಜೊತೆಗೆ ಹಿಂದೂಗಳಿಗೆ ಕುದುರೆ ಸವಾರಿ ಮಾಡೋ ಅನುಮತಿ ಕೂಡ ಇರಲಿಲ್ಲ. ಇದ್ರ ಮೇಲೂ ಕೂಡ ಇಷ್ಟೆಲ್ಲ ತೊಂದರೆಗಳಿದ್ರೂ ಕೂಡ ಯಾತ್ರಾ ಸುಂಕವನ್ನ ತೆತ್ತು ಈ ಯಾತ್ರೆಗೆ ಬರ್ತಾರೆ ಅಂದ್ರೆ ಇವ್ರಿಗೆ ಎಷ್ಟು ಅಜ್ಞಾನದ ಕತ್ತಲು ಗಾಢವಾಗಿರ್ಬೇಕು, ಎಷ್ಟು ಧರ್ಮದ ಬಗ್ಗೆ ಒಂದು ರೀತಿಯ ಕುರುಡು ಶ್ರದ್ಧೆ ಅಂತೆಲ್ಲ ಅನ್ಕೊಂಡ್ರು. ಕೊತ್ವಾಲ್ರನ್ನ ಕಾಣಬೇಕು ಅಂದ್ಬಿಟ್ಟು ಹಮ್ದುಲ್ಲಾಹ್ರೇನು ಅಪೇಕ್ಷೆ ವ್ಯಕ್ತಪಡಿಸೋದಿಲ್ಲ. ಆದ್ರೂ ಕೂಡ ಬಾದಶಾಹಿ ದಫ್ತರ್ನಿಂದ ಅದು ನೇರವಾಗಿ ದಿಲ್ಲಿಯಿಂದ ದಯಾ ಮಾಡಿಸಿದವರು ಅಂತ ತಿಳಿದ ತಕ್ಷಣ ಕೊತ್ವಾಲ್ ಅವರೇ ಬರ್ತಾರೆ, ಇವರನ್ನ ಕಂಡು ಮುಜುರೆ ಮಾಡ್ತಾರೆ. ರಾಜಧಾನಿಯಲ್ಲಿ ಎಕ್ಕಚ್ಚಿ ತಿನ್ನಿಸ್ಕೊಳ್ಳೋ ಅಧಿಕಾರಿಗಳಿಗೆ ಸುಬಾಗಳಿಗೆ ಬಂದ್ರೆ ಸ್ವತಃ ರಾಜಪ್ರತಿನಿಧಿಯ ಅಂತಸ್ತಿನ ಮುಜುರೆ ಸಿಕ್ಕತ್ತೆ ಅನ್ನೋ ಆಡಳಿತದ ಸತ್ಯವನ್ನ ಹಮ್ದುಲ್ಲಾಹ್ ನನಗೆ ಆಮೇಲೆ ಹೇಳಿದ್ರು. ಹಮ್ದುಲ್ಲಾಹ್ರನ್ನೇ ಮಂದಿರ ನಾಶದ ಫರ್ಮಾನ್ನ ಪ್ರತಿನಿಧಿ ಅಂತ ಭಾವಿಸಿರೋ ಕೊತ್ವಾಲ ಧ್ವನಿಯನ್ನು ತೆಗೆಸಿ ಅರ್ಕೆ ಮಾಡ್ಕೊಳ್ಳೋನ ಹಾಗೆ ಹೇಳ್ದ. ಇಲ್ಲಿ ಪರ್ವ ನಡೀತಾ ಇದೆ. ಈ ಹಿಂದೂಸ್ತಾನಿ ಜನಗಳ ಹುಚ್ಚು ಬನಾರಸ್ನಲ್ಲಿದ್ದವ್ರಿಗೆ ಮಾತ್ರ ಅರ್ಥವಾಗತ್ತೆ. ಲಕ್ಷಾಂತರ ಜನ ಹೊರಗಡೆಯಿಂದಲೂ ಬಂದಿರುವಾಗ ಮಂದಿರ ಹೊಡೆಯೋಕ್ ಹೋದ್ರೆ ಭಾರಿ ದಂಗೆ ಆಗತ್ತೆ. ಸತ್ಯ ನಮ್ಮ ಕಡೆಗೆ ಇದ್ರೂ ಕೂಡ ಸಂಖ್ಯೆಯಲ್ಲಿ ನಾವು ಕಡಿಮೆ ಇದ್ದೀವಿ. ಹಾಗಾಗಿ ನಾವು ಹಿಕ್ಮತ್ತಿಂದ ನಿಭಾಯಿಸ್ಬೇಕಿದೆಲ್ಲವನ್ನು. ಇನ್ನೂ ಒಂದು ವಾರ ತಡ್ಕೊಳ್ಳೋಣ, ಯಾತ್ರಿಗಳೆಲ್ಲ ಖಾಲಿ ಆಗ್ತಾರೆ. ಪರ್ವ ಮುಗಿದ್ಮೇಲೆ ಯಾರು ಉಳಿಕೂಡ್ದು ಅಂತ ನಾನೇ ಒಂದು ಫರ್ಮಾನ್ ಹೊರಡಿಸ್ತೀನಿ, ಖಾಲಿ ಮಾಡಿಸ್ತೀನಿ. ಹೊರಗ್ನವ್ರು ಹೋದ್ಮೇಲೆ ಇಡೀ ಶಹರ್ಗೆ ನಮ್ಮವರ ಸಿಪಾಯಿಗಳ ಪಹರೆಯನ್ನ ಹಾಕಿಸಿ ಆಮೇಲೆ ಬಾದಶಹರು ಮಾಡಿರೋ ಫರ್ಮಾನನ್ನ ಜಾರಿ ತರೋಣ. ನಿಧಾನವಾಯಿತು ಅಂತ ಬಾದಶಹರು ನಾರಾಜ್ ಆಗ್ಬಾರ್ದು ಅಂತೆಲ್ಲ ಹೇಳ್ ಹೇಳ್ತಾನೆ. ಧರ್ಮದ ಕೆಲಸ ಜಾರಿ ಮಾಡುವಾಗ ಒಂದಲ್ಲ ಹತ್ತು ಲಕ್ಷ ಜನ ತಡೆ ಒಡ್ಡಿದ್ರು ಕೂಡ ಅವರನ್ನು ಕೊಲ್ಲೋದೇನೆ ಧರ್ಮ ನಮಗೆ. ಆದ್ರೆ ನಮ್ಮ ಸಂಖ್ಯೆ ಕಡಿಮೆ ಇರುವಾಗ ಹಿಕ್ಮತ್ ಇಟ್ಕೋಬೇಕು ನಾವು. ಎಷ್ಟಾದ್ರೂ ನೀವು ಯುದ್ಧ ಪರಿಣಿತರು ಅಂತ ಹೇಳ್ಬಿಟ್ಟು ಹಮ್ದುಲ್ಲಾ ಹೇಳ್ತಾರೆ. ಕೊತ್ವಾಲ್ರ ಮುಖದಲ್ಲಿ ಈಗ ನೆಮ್ಮದಿ ಎದ್ದು ಕಾಣಿಸುತ್ತೆ. ಇನ್ನು ನಮ್ಮನ್ನು ವಿಶೇಷ ಆತಿಥ್ಯದ ಮಹಲಲ್ಲಿ ಇಳಿಸಿದ್ರು. ಊಟ ತಿಂಗಳ ತಿಂಡಿಗಳಿಗಂತೂ ನಾವು ಕಲ್ಪಿಸ್ಕೊಳ್ಳೋಕ್ಕಾಗದೇ ಇರೋಷ್ಟು ಭರ್ಜರಿ ವ್ಯವಸ್ಥೆ ಆಗಿತ್ತು. ದಿಲ್ಲಿಗಿಂತ ಬನಾರಸ್ ಪ್ರಾಂತ್ಯದಲ್ಲಿ ಹಣ್ಣು ಹಂಪಲುಗಳು ಸಮೃದ್ಧ. ಅದು ಮಾವಿನ ಹಣ್ಣಿನ ಕಾಲ ಬೇರೆ. ಹಾಲು, ಬೆಲ್ಲ, ಇಲಚಿಗಳನ್ನು ಹಾಕಿ ಕಿವುಚಿದ ಮಾವಿನ ಹಣ್ಣಿನ ರಸಾಯವಂತೂ ನಾನು ಜನ್ಮದಲ್ಲೇ ತಿಂದಿರಲಿಲ್ಲ. ಹಮ್ದುಲ್ಲಾಹರು ಕೂಡ ತಮ್ಮ ವಯಸ್ಸನ್ನು ಮರೆತು ಬೋಗುಣಿಗಟ್ಟಲೆ ಹಾಕಿಸ್ಕೊಂಡು ತಿಂದು ಅತಿಸಾರವಾಗಿ ಔಷಧಿಯನ್ನು ನೆಕ್ಕೋ ಹಾಗಾಯಿತು. ನಾನು ಕಾಶಿಯನ್ನು ನೋಡೋಕ್ಕೆ ಒಬ್ಬನೇ ಹೊರಗಡೆ ಹೋಗ್ತಾ ಇದ್ದೆ. ದೇವಗಢದಲ್ಲಿದ್ದಾಗ ಈ ತೀರ್ಥಕ್ಷೇತ್ರದ ಬಗ್ಗೆ ಕೇಳಿದ್ದೆ. ಅದ್ರ ಬಗ್ಗೆ ಎಷ್ಟೇ ಕೋಪ ಇದ್ರೂ ಕೂಡ ನನ್ನ ಪೂರ್ವಿಕರ ಪುಣ್ಯಕ್ಷೇತ್ರ ಅನ್ನೋ ಒಂದು ವಾಂಚಲ್ಯ ನನ್ನ ಕರುಳಿನ ಯಾವುದೋ ಅಜ್ಞಾತ ಪತ್ರದಲ್ಲಿ ಹುದುಗಿತ್ತ ಅಂತ ಕಾಣುತ್ತೆ. ಕಾಶಿಯ ಬೀದಿಗಳಲ್ಲಿ ನಡಿಬೇಕಾದ್ರೆ ಮೊದಲನೇ ದಿನವೇ ಅದು ತಾನಾಗೆ ಹೊರಹೊಮ್ತು. ಆದರೆ ಕ್ರಮೇಣ ಪ್ರಯತ್ನಪೂರ್ವಕವಾಗಿ ಅದನ್ನ ಅದಂಕೊಂಡೆ, ತುಳ್ಕೊಂಡೆ. ಕಾಶಿ ಅಂದ್ರೆ ಬರೀ ವಿಶ್ವನಾಥ ಅಂತ ನಾನು ತಿಳ್ಕೊಂಡಿದ್ದೆ. ಆದ್ರೆ ಊರಲ್ಲಿ ಸುತ್ತ ಹಾಕ್ಬೇಕಾದ್ರೆ ನೋಡಿದ್ರೆ ಅದೆಷ್ಟು ದೇವದೇವತೆಗಳ ಮಂದಿರಗಳಿವೆ. ವೇಷದಲ್ಲಿ ಮುಸಲ್ಮಾನಾಗಿ ನಾನು ಕಂಡ್ರು ಕೂಡ ನಾನು ಕೇಳಿದ ವಿವರಗಳನ್ನ ಎಲ್ಲರೂ ಹೇಳ್ತಾ ಇದ್ರು. ನನ್ನನ್ನು ಕಂಡ್ರೆ ಭಯ ಅಥವಾ ಮ್ಲೇಚ್ಛನೆಂಬ ತಿರಸ್ಕಾರ, ಆಳು ಜಾತಿಯವನೆಂಬ ಗೌರವ, ಮೆಚ್ಚಿಸ್ಬೇಕು ಅನ್ನೋ ದೈನ್ಯ, ಅವಕಾಶ ಸಿಕ್ಕಿದ್ರೆ ಚಾಕು ಹಾಕಿ ಕೊಂದು ಬಿಡಬೇಕು ಅನ್ನೋ ಕುಯುಕ್ತಿಯ, ಈ ಥರ ಬೇರೆ ಬೇರೆ ಮನಸ್ಥಿತಿಯ ಬೇರೆ ಬೇರೆ ವ್ಯಕ್ತಿಗಳ ಮುಖದಲ್ಲಿ ಬೇರೆ ಬೇರೆ ಭಾವಗಳು ಕಾಣ್ತಾ ಇದ್ವು.
ಒಬ್ಬನೇ ವ್ಯಕ್ತಿಯ ಕಣ್ಣುಗಳಲ್ಲಿ ಈ ಥರ ಹಲವು ಭಾವಗಳ ಸಮ್ಮಿಶ್ರಣ ಅಲ್ಲಿ ಕಾಣ್ತಾ ಇತ್ತು. ದೊಣ್ಣೆಯಿಂದ ಚಚ್ಚಿಸಿಕೊಂಡು ಹತೋಟಿಗೊಂಡ ಹಸು ವಿಧೇಯವಾಗಿ ಬೆನ್ನನ್ನು ಗೂನಿಸಿ ನಡೆದ್ರೂ ಕೂಡ ಸಮಯ ಸಿಕ್ಕಿದ್ರೆ ತಿವಿದು ಬಿಡುವಂತಹ ರೋಷ ಅದ್ರ ಕಣ್ಣಲ್ಲಿ ಕಾಣೋ ಹಾಗೆ ನನಗೆ ಕಾಶಿಯ ಜನರು ಕಂಡ್ರು. ಇದನ್ನೆಲ್ಲ ದೇವಗಡದ ರಾಜ್ಕುಮಾರ ಕಾಶಿಯನ್ನ ಸುತ್ತುವಾಗ ಕಂಡಿದ್ದು, ನೋಡಿದ್ದು. ಇಲ್ಲಿಗೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.